ಏನ್ ಏನಾಗಿತ್ತು ಅಂತ ನಿಮ್ ನಿಮಗೆ ಗೊತ್ತಿರೋ ಹಂಗೆ?
ಅದೇ ನಿನ್ನೆ ಲೋ ಬಿ ಪಿ ಆಗಿತ್ತು ಅಂತ ಒಂದು ಮಾಹಿತಿ ಸಿಕ್ತು, ಪಲ್ಸ್ ರೇಟ್ ಕಮ್ಮಿ ಆಯಿತು ಅಂತ.
ಓಕೆ.
ಈಗ ಯಾವಾಗಲೂ ಜೊತೆಗಿದ್ದ, ನಮ್ಮ ಜೊತೆ ನಗ್ನಗ್ತಾ ಇದ್ದ,
ಹೌದು, ಇತ್ತೀಚೆಗೆ ದಸ್ತಕ್ ಅನ್ನೋ ಸಿನಿಮಾ ಪ್ರಮೋಷನ್ಗೂ ಕೂಡ ತುಂಬಾ ಆಕ್ಟಿವ್ ಆಗಿದ್ರು ಅವರು.
ನಗ್ನಗ್ತಾನೆ ಹೋದ. ಹೌದೌದು, ಅಂದರೆ ಅವನು ಯಾವಾಗಲೂ ಸಪೋರ್ಟಿವ್ ನಮ್ಮ ಜೊತೆ, ಅಂದರೆ ಯಾವಾಗಲೂ ಒಟ್ಟಿಗೆ ಇದ್ದ ಅವನು,
ಹೌದು.
ಏನು ಹೇಳಲಿಕ್ಕಿಲ್ಲ, ನಗ್ನಗ್ತಾ ಇದ್ದ, ನಗ್ನಗ್ತಾನೆ ಹೋದ.
ನೀವು ನೀವು ಕಳೆದ ಬಾರಿ ಯಾವಾಗ ಮೀಟ್ ಮಾಡಿದ್ರು ಬ್ರೋ?
ಹಾಂ ಸರ್,
ಈ ಹಿಂದೆ ಯಾವಾಗ ಮೀಟ್ ಮಾಡಿದ್ರಿ ಅವ್ರನ್ನ? ಏನ್ ಏನ್ ಮಾತಾಡಿದ್ರು ಅವರು ನಿಮ್ ಜೊತೆ?
ನಾನು ಮೀಟ್ ಮಾಡಿದ್ದು ಅದೇ ನಮ್ಮ ದಸ್ಕತ್ ರಿಲೀಸ್ ಟೈಮಲ್ಲೇ.
ಹಾ ಹಾ
ಅದಾದ ನಂತರ ಸಿಕ್ಕಿರಲಿಲ್ಲ, ಕಾಲಲ್ಲಿ ಮಾತ್ರ ಮಾತಾಡೋಕ್ಕೆ ಸಿಕ್ಕಿದ್ದು.
ಹಾ ಹಾ
ಮೊನ್ನೆನೂ ಸೆಲೆಬ್ರೇಷನ್ಗೆ ಕರೆದಿದ್ದೆ ನಮ್ಮದು ಕನ್ನಡ ದಸ್ಕತ್ ರಿಲೀಸ್ ಆಗುವಾಗಲೂ, ಪಾಪ ತುಂಬ ಬ್ಯುಸಿ ಇದ್ದ, ಬರೋಕ್ಕಾಗಿರಲಿಲ್ಲ ನನಗೆ.
ಹಾ.
ಬಟ್ ಕಾಲಲ್ಲಿ ಯಾವಾಗಲೂ ತಮಾಷೆ ಮಾಡಿಕೊಂಡು ಖುಷಿ ಖುಷಿಯಾಗಿ ಮಾತಾಡ್ಕೊಂಡಿದ್ವಿ.
ಹೌದು
ಒಂದು ಒಳ್ಳೆ ಕಲಾವಿದ.
ಹೌದು, ಮತ್ತೆ ಸೆಟ್ಟಲ್ಲಿ ಕೂಡ ತುಂಬಾ ಆಕ್ಟಿವ್ ಆಗಿರ್ತಿದ್ರು ಅಂತ.
ಹೌದು, ಯಾವಾಗಲೂ ಇರ್ತಿದ್ದ ಪಾಪ.
ಹೌದು.
ಗೊತ್ತಿಲ್ಲ ಯಾಕೆ ಇಷ್ಟು ಬೇಗ ಹೋದ ಅಂತ.
ಸುಮಾರು ಎಷ್ಟೊತ್ತಿಗೆ ಅವರು ಎಕ್ಸ್ಪೈರ್ ಆಗಿರ್ಬೋದು ನಿಮಗೆ ತಿಳಿದಿರೋ ಮಾಹಿತಿ ಪ್ರಕಾರ?
ಅದೇ ನಮಗೆ ನಮಗೆ ಕಾಲ್ ಬಂದಿದ್ದು ಒಂದು ಮುಕ್ಕಾಲು ಎರಡು ಗಂಟೆಗೆ ಬಂದಿದೆ ಆಲ್ರೆಡಿ.
ಹಾ ಹಾ
ಒಂದು ಮುಕ್ಕಾಲು ಆಗುವಾಗ ಏನೋ ಆಗಿದೆ ಅಂತೆ. ಒಂದು ಎರಡು ಗಂಟೆ ಎರಡು ಕಾಲು ಆಗುವಾಗ ನಮ್ಗೆ ಮಾಹಿತಿ ಬಂದು ನಾವು ಅಲ್ಲಿಂದ ಬೆಂಗಳೂರಿಗೆ ಹೊರಟು ಸೀದಾ ಅವನ ಹತ್ರ ಬಂದಿದ್ವಿ.
ಸರಿ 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 ಬ್ರೋ. ನಿಮ್ಮ ಅವರ ರಿಲೇಶನ್ಶಿಪ್ ಹೇಗಿತ್ತು ಅಂತ, ಯಾಕಂದ್ರೆ ಇಬ್ರು ಮಂಗಳೂರು ಭಾಗದವರು.
ಹಾಂ ಹಾಂ ಹೌದಾ? ಇಲ್ಲ, ನಮ್ಮದು ನನ್ನ ನಾನು ಅಂತ ಅಲ್ಲ, ನಾವೆಲ್ಲರೂ ತುಂಬ ಕ್ಲೋಸ್ ಆಗಿದ್ವಿ. ಅದು ಈ ಕಡೆಯವರಂತೂ ಭಯಂಕರ ಕ್ಲೋಸ್ ಆಗಿದ್ವಿ, ಜೊತೆಗೆ ಇರ್ತಿದ್ವಿ ಅಷ್ಟೇ.
ಸರಿ ಸರಿ, okay, thank you thank you.
okay.